Audio Jungle.
ಹಾಸನ ನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರು ದಿಡೀರ್ ಭೇಟಿ ನೀಡಿದ್ದಲ್ಲದೆ ರೋಗಿಗಳು ಇರುವ ವಾರ್ಡ್ಗೆ ತೆರಳಿ ರೋಗಿಗಳನ್ನು ವಿಚಾರಿಸಿ ಇಲ್ಲಿನ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಗೆ ಭೇಟಿ ನೀಡಿ ಜಿಲ್ಲಾಧಿಕಾರಿಯವರು ದಾಖಲಾಗಿರುವ ರೋಗಿಗಳನ್ನು ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದಲ್ಲದೆ ಇಮ್ಸ್ ವೈದ್ಯಕೀಯ ವ್ಯವಸ್ಥೆ ಬಗ್ಗೆ ರೋಗಿಗಳಿಂದ ಮಾಹಿತಿ ಪಡೆದರು. ಬಳಿಕ ಮಾತನಾಡಿದ ಅವರು, ಇಮ್ಸ್ನಲ್ಲಿ ವೈದ್ಯಕೀಯ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಡೆಂಗ್ಯೂ ಆದಾಗ ನಾನು ಕೂಡ ಇಲ್ಲೇ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡೆದಿದ್ದೇನೆ. ಸ್ವಚ್ಛತೆ, ವೈದ್ಯರ ಸ್ಪಂದನೆ ಎಲ್ಲವೂ ಚೆನ್ನಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಆಸ್ಪತ್ರೆ ಬಗ್ಗೆ ಸಾರ್ವಜನಿಕರಿಂದ ದೂರು ಕೇಳಿ ಬಂದ ಹಿನ್ನೆಲೆ ಜನಸ್ಪಂದನ ಸಭೆ ಆಯೋಜಿಸಲಾಗಿದೆ. ರೋಗಿಗಳಿಗೆ ಅಗತ್ಯ ಇರುವ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ವೈದ್ಯಕೀಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದರು. ಇದೇ ವೇಳೆ ಇಮ್ಸ್ ನಿರ್ದೇಶಕರಾದ ರಾಜಣ್ಣ ಸೇರಿದಂತೆ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು. Tv forty six Malenadu News, Hassan.
ನೋಡ್ಕೋಬೇಕಾಗಿತ್ತು ನಾನು ನೆಕ್ ಹೋಲ್ ಮಾಡಿ ಅದನ್ನ ಮಾಡಿ ಕ್ಲೋಸ್ ಮಾಡೋಕ್ಕೆ ಟ್ರೈ ಮಾಡಿ. ಹ್ಮ್ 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 ಅದರ್ವೈಸ್ ಅದೇ ಅದರ ಮೂಮೆಂಟ್ ಇರಲ್ಲ ಮೇಡಮ್. ಬೆಡ್ ಸೋರ್ಸ್ ಆಗದಂಗೆ ಅದನ್ನ ಕೇರ್ ಬೆಡ್ ಹಾಕಿರ್ತೀವಿ. ನ್ಯೂಟ್ರಿಷನ್ ತಗೊಳ್ಳಲ್ಲ ಅಂತ ಎಕ್ಸಸೈಸ್ ಮಾಡಿಸ್ತೀವಿ, ಇನ್ಫೆಕ್ಷನ್ ಆಗ್ತದೆ.
ಇದಕ್ಕಿಂತ ವಿಜುವಲ್ ಬೇಕು. ತನಕ ಅವ್ರು ಯಾರೋ ಏನು ಮಾಡ್ತಾ ಇದ್ದೀನಿ ಚಟ್ನಿ.
ಎಲ್ಲ ಜ್ವರದ ಜ್ವರ ಇವರು ಅಷ್ಟೇ ಚೆನ್ನಾಗಿದೆ, ಆರಾಮಿದೆ.